ನಮಸ್ಕಾರ ಭಾರತ, BHARATH SIRI YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ವೆಂಕಟ್. ವೀಕ್ಷಕರೇ, ಇಂದಿನ ವಿಷಯ ಬೈಬಲ್ ಸ್ಟೋರಿ ಮತ್ತು ಅದರ ವಿವರಣೆ. ಇಲ್ಲಿವರೆಗೆ ನಾವು ಭಾಗ ಮೂರವನ್ನು ಎಪಿಸೋಡ್ ಮೂರನ್ನು ಮಾಡಿದ್ದೇವೆ. ಈಗ ನಾಲ್ಕನೇ ಎಪಿಸೋಡ್ ಅನ್ನು ಮಾಡ್ತಿದ್ದೇನೆ. ಆದಿಕಾಂಡ ಅಧ್ಯಾಯ ಒಂದು ಇಪ್ಪತ್ತು ವಚನದಿಂದ ಓದುತ್ತಿದ್ದೇನೆ. ನೀವು ಚೆನ್ನಾಗಿ ಗಮನಿಸಿ ನೋಡಿ. ದೇವರು ಚಲಿಸುವ ಜೀವಜಂತುಗಳು ನೀರುಗಳು ಸಮೃದ್ಧಿಯಾಗಿ ಬರಮಾಡಲಿ, ಭೂಮಿಯ ಮೇಲೆ ಆಹಾರ, ಆಕಾಶದ ವಿಶಾಲದಲ್ಲಿ ಪಕ್ಷಿಗಳು ಹಾರಾಡಲಿ ಎಂದನು. ಇದಲ್ಲದೆ ತಮ್ಮ ಜಾತಿಯ ಪ್ರಕಾರ ನೀರುಗಳು ಸಮೃದ್ಧಿಯಾಗಿ ಬರಮಾಡಿದ. ಆ, ದೊಡ್ಡ ತಿಮಿಂಗಲಗಳನ್ನು, ಚಲಿಸುವ ಪ್ರತಿಯೊಂದು ಜೀವ ಜಂತುಗಳನ್ನು ತನ್ನ ಜಾತಿಗೆ ಆಹಾ ಅನುಸಾರವಾದ ರೆಕ್ಕೆ ಇದ್ದ ಪ್ರತಿಯೊಂದು ಪಕ್ಷಿಯನ್ನು ದೇವರು ಸೃಷ್ಟಿಸಿದನು. ದೇವರು ಅದನ್ನು ಒಳ್ಳೆಯದೆಂದು ನೋಡಿದನು. ಆಗ ದೇವರು ಅವುಗಳನ್ನು ಆಶೀರ್ವಾದ ಅವುಗಳಿಗೆ ಅನುಸಾರ ಆಶೀರ್ವದಿಸಿ ಅಭಿವೃದ್ಧಿಯಾಗಿ ಹೆಚ್ಚಿ ಸಮುದ್ರದಲ್ಲಿ ಮೀನುಗಳನ್ನು ತುಂಬಿಕೊಳ್ಳಲಿ ಮತ್ತು ಪಕ್ಷಿಗಳು ಭೂಮಿಯಲ್ಲಿ ಹೆಚ್ಚಲಿ ಅಂದನು. ಹೀಗೆ ಸಾಯಂಕಾಲವೂ ಪ್ರಾತಃಕಾಲವೂ ಆಗಿ ಐದನೇ ದಿನವಾಯಿತು. ದೇವರು ಆಯಾ ಜಾತಿಯ ಜೀವಜಂತುಗಳನ್ನು, ಪಕ್ಷಿಗಳನ್ನು, ಹರಿದಾಡುವ ಕ್ರಿಮಿಕೀಟಗಳನ್ನು, ತನ್ನ ಜಾತಿಗೆ ಅನುಸಾರವಾದ ಮೃಗಗಳನ್ನು ಭೂಮಿಯ ಬ ಭೂಮಿಯಲ್ಲಿ ಬರಮಾಡಿದನು. ಅದು ಹಾಗೆಯೇ ಆಯಿತು. ದೇವರು ಅದರ ಜಾತಿಗನುಸಾರವಾಗಿ ಭೂಮೃಗಗಳನ್ನು, ಅವುಗಳನ್ನು ಜಾತಿಗನುಸಾರವಾಗಿ ಪಶುಗಳನ್ನು, ತನ್ನ ಜಾತಿಗನುಸಾರವಾಗಿ ಭೂಮಿಯ ಮೇಲೆ ಹರಿದಾಡುವ ಪ್ರತಿಯೊಂದನ್ನು ಮಾಡಿದನು. ದೇವರು ಅದನ್ನು ಒಳ್ಳೆಯದೆಂದು ನೋಡಿದನು. ತರುವಾಯ ದೇವರು ತಮ್ಮ ತಮ್ಮ ರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯನನ್ನು ಮಾಡೋಣ ಅಂದು ಸಮುದ್ರದ ಮೀನುಗಳ ಮೇಲೆಯ ಆಕಾಶದ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆಯೂ ಎಲ್ಲ ಭೂಮಿಯ ಮೇಲೆಯೂ ಭೂಮಿಯ ಮೇಲೆ ಹರಿದಾಡುವ ಪ್ರತಿಯೊಂದು ಕ್ರಿಮಿಯ ಮೇಲೆಯೂ ದೊರೆತನ ಮಾಡಲಿ ಎಂದನು. ಹೀಗೆ ದೇವರು ಮನುಷ್ಯನನ್ನು ತನ್ನ ತನ್ನ ದೇಶದ ಸೃಷ್ಟಿಸಲು ಆತನು ಅವರನ್ನು ಗಂಡು ಹೆಣ್ಣಾಗಿ ಸೃಷ್ಟಿಸಿದನು. ಗಂಡು ಹೆಣ್ಣಾಗಿ ಸೃಷ್ಟಿಸಿದ ಸೃಷ್ಟಿಸಿದನು. ಹೀಗೆ ದೇವರು ಮನುಷ್ಯನನ್ನು ತನ್ನ ತನ್ನ ರೂಪದಲ್ಲಿ ಸೃಷ್ಟಿಸಿದನು. ಆತನು ಅವನನ್ನು ಕಣ್ಣು ಗಂಡು ಹೆಣ್ಣಾಗಿ ಸೃಷ್ಟಿಸಿದನು. ಇದಲ್ಲದೆ ದೇವರು ಅವುಗಳನ್ನು ಅವರನ್ನು ಆಶೀರ್ವದಿಸಿದನು. ದೇವರು ಅಭಿವೃದ್ಧಿಯಾಗಿ ಹೆಚ್ಚಿ ಭೂಮಿಯನ್ನು ತುಂಬಿಕೊಂಡು ಅದಕ್ಕೂ ಅದನ್ನು ವಶ ಮಾಡಿಕೊಳ್ಳಲಿ. ಸಮುದ್ರದ ಮೀನುಗಳ ಮೇಲೆಯೂ ಆಕಾಶದ ಪಕ್ಷಿಗಳ ಮೇಲೆಯೂ ಭೂಮಿಯ ಮೇಲೆ ಚಲಿಸುವ ಪ್ರತಿಯೊಂದು ಜೀವಿಯ ಜೊತೆ ಒಡೆತನ ಮಾಡಲಿ ಎಂದು ಅವರಿಗೆ ಹೇಳಿದನು. ದೇವರು, ಇಗೋ, ಸಮಸ್ತ ಭೂಮಿಯ ಮೇಲೆ ಬರುವ ಇರುವ ಸಮಸ್ತ ಭೂಮಿಯ ಮೇಲೆ ಇರುವ ಬೀಜವುಳ್ಳ ಪ್ರತಿಯೊಂದು ಪಲ್ಯವನ್ನು, ಬೀಜ ಬಿಡುವ ಪ್ರತಿಯೊಂದು ಹಣ್ಣಿನ ಮರವನ್ನು ನಿಮಗೆ ಕೊಟ್ಟಿದ್ದೇನೆ. ಅದು ನಿಮ್ಮ ಆಹಾರಕ್ಕಾಗಿ ಇರುವುದು ಎಂದನು. ಇದಲ್ಲದೆ ನಾನು ಭೂಮಿಯ ಮೇಲೆ ಪ್ರತಿಯೊಂದು ಮೃಗಕ್ಕೂ ಆ ಆಹಾರದ ಪ್ರತಿಯೊಂದು ಪಕ್ಷಿಗೂ ಭೂಮಿಯ ಮೇಲೆ ಹರಿದಾಡುವ ಜೀವವುಳ್ಳ ಪ್ರತಿಯೊಂದಕ್ಕೂ ಹರ ಹಸುವ ಹಸ ಹಸುರಾದ ಪ್ರತಿಯೊಂದು ಪಲ್ಯವನ್ನು ಆಹಾರಕ್ಕಾಗಿ ಕೊಳ್ಳುತ್ತ ಕೊಡುತ್ತಿದ್ದು ಕೊಟ್ಟಿದ್ದೇನೆ. ಅದು ಹಾಗೆಯೇ ಆಯಿತು. ದೇವರು ತಾನು ಮಾಡಿದ್ದೆಲ್ಲ ನೋಡಿದನು. ಇಗೋ, ಅದು ಬಹಳ ಒಳ್ಳೆಯದಾಗಿತ್ತು. ಹೀಗೆ ಸಾಯಂಕಾಲವೂ ಪ್ರಾತಃಕಾಲವೂ ಆಗಿ ಆರನೇ ದಿನವಾಯಿತು. ವೀಕ್ಷಕರೇ, ಇಲ್ಲಿಯವರೆಗೆ ಇದರ ವಿವರಣೆ ನೀಡುತ್ತೇನೆ. ಚೆನ್ನಾಗಿ ಗಮನ ಕೊಟ್ಟು ಓದಿ, ಗಮನ ಕೊಟ್ಟು ನೋಡಿ. ಇಲ್ಲಿ ಎಲ್ಲೆಲ್ಲಿ ವಾಕ್ಯಗಳು ನಮಗೆ ತರ್ಕಕ್ಕೆ ನಿಲುಕುದಿಲ್ಲವೋ ನೋಡೋಣ. ದೇವರು ಚಲಿಸುವ ಜೀವಜಂತುಗಳನ್ನು ನೀರುಗಳ ಸಮೃದ್ಧಿಯಾಗಿ ಬರಮಾಡಲಿ, ಭೂಮಿಯ ಮೇಲೆ ಆಕಾಶದ ವಿಶಾಲದಲ್ಲಿ ಪಕ್ಷಿಗಳು ಹಾರಾಡಲಿ ಎಂದನು. ಅಂದ್ರೆ ಇವು ದೇವರು ಹೇಳಿದ್ರೇನೆ ಹಾರಾಡಕತ್ತಾವ ಎಲ್ಲ ಪಕ್ಷಿಗಳು, ನೀರುಗಳು ಹರಿದಾಡಕತ್ತಾವ. ಓಕೆನಾ? ಹೀಗೆ ಸಾಯಂಕಾಲವು ಪ್ರಾತಃಕಾಲವಾಗಿ ಮೂರು ನಾಲ್ಕನೇ ದಿನವಾಯಿತು ಇಲ್ಲಿಗೆ. ಇದು ಸಾರಿ. ಇದಲ್ಲದೆ ತಮ್ಮ ಜಾತಿಯ ಪ್ರಕಾರ ನೀರುಗಳು ಸಮೃದ್ಧಿಯಾಗಿ ಬರಮಾಡಿದ ದೊಡ್ಡ ತಿಮಿಂಗಿಲಗಳನ್ನು ಚಲಿಸುವ ಪಕ ಪ್ರಾಣಿಯು ಜೀವ ಜಂತುಗಳನ್ನು ತನ್ನ ಜಾತಿಗೆ ಅನುಸಾರವಾದ ರೆಕ್ಕೆ ಕೊಟ್ಟ ರೆಕ್ಕೆಗಳಿದ್ದ ಪ್ರತಿಯೊಂದು ಪಕ್ಷಿಯನ್ನು ದೇವರು ಸೃಷ್ಟಿಸಿ ಸೃಷ್ಟಿಸಿದನು. ದೇವರು ಅದನ್ನು ಒಳ್ಳೆಯದನ್ನು ನೋಡಿದನು. ನೋಡಿ, ಎಲ್ಲ ದೇವರು ಸೃಷ್ಟಿ ಸೃಷ್ಟಿ ಮಾಡಿದ ಮೇಲೆ ಅದನ್ನು ನೋಡಿದ ಮೇಲೆ ಅದು ಒಳ್ಳೆಯದ ಅಥವಾ ಕೆಟ್ಟದ ಎಂಬುದು ಗೊತ್ತಾಗುತ್ತೆ ದೇವರಿಗೆ, ಮೊದಲೇ ಗೊತ್ತಾಗೋದಿಲ್ಲ. ಓಕೆನಾ? ಸರಿ, ಮುಂದೆ ನೋಡೋಣ. ಆಗ ದೇವರು ಅವುಗಳನ್ನು ಆಶೀರ್ವದಿಸಿ ಅಭಿವೃದ್ಧಿಯಾಗಿ ಹೆಚ್ಚಿ ಸಮುದ್ರದಲ್ಲಿ ನೀರುಗಳಲ್ಲಿ ತಿಮಿಂಗಿಲಗಳು ಮತ್ತು ಪಕ್ಷಿಗಳು ಭೂಮಿಯಲ್ಲಿ ಹೆಚ್ಚಲಿ ಹೆಚ್ಚಿಸಲಿ ಅಂದನು. ಹೀಗೆ ಸಾಯಂಕಾಲವು ಪ್ರಾತಃ ಕಾಲವೂ ಆಗಿ ಐದನೇ ದಿನವಾಯಿತು. ಹ್ಮ್ ದೇವರು ಆಯಾ ಜಾತಿಯ ಜೀವ ಜಂತುಗಳನ್ನು, ಹಸುಗಳನ್ನು, ಹಸಿರು ಹಸಿರು ಬಿಡುವ ಕ್ರಿಮಿಗಳನ್ನು ತನ್ನ ಜಾತಿಗೆ ಅನುಸಾರವಾದ ಭೂಮೃಗಗಳನ್ನು ಭೂಮಿಯ ಮೇಲೆ ಬರಮಾಡಲಿ ಅಂದನು. ಅದು ಹಾಗೆಯೇ ಆಯಿತು. ನೋಡ್ರಿ, ಎಲ್ಲ ದೇವ್ರೇ ಏನಂದ್ರೆ ಅದು ಆಗಿಬಿಟ್ಟದ. ಹ್ಮ್ ಓಕೆನಾ? ದೇವರು ಅದರ ಜಾತಿಗನುಸಾರವಾಗಿ ಜಲಮೃಗಗಳು ಅವುಗಳ ಜಾತಿಗನುಸಾರವಾಗಿ ಪಶುಗಳನ್ನು ತಮ್ಮ ಜಾತಿಗನುಸಾರವಾಗಿ ಭೂಮಿಯ ಮೇಲೆ ಹರಿದಾಡುವ ಕ್ರಿಮಿ ಕ್ರಿಮಿಯ ಕ್ರಿಮಿ ಕ್ರಿಮಿಗಳನ್ನು ಮಾಡಿದನು. ಜೀವ ದೇವರು ಅದನ್ನು ಒಳ್ಳೆಯದೆಂದು ನೋಡಿದನು. ಓಕೆ ವೀಕ್ಷಕರೇ, ಇಲ್ಲಿಂದ ನೋಡೋಣ. ಇದಲ್ಲದೆ ನಾನು ಭೂಮಿಯ ಮೇಲೆ ಪ್ರತಿಯೊಂದು ಮೃಗದ ಮ ಮೃಗಕ್ಕೂ ಆಹಾರದ ಪ್ರತಿಯೊಂದು ಪಕ್ಷಿಗೂ ಭೂಮಿಯ ಮೇಲೆ ಹರಿದಾಡುವ ಜೀವವುಳ್ಳ ಪ್ರತಿಯೊಂದಕ್ಕೂ ಹಸುರಾದ ಪ್ರತಿಯೊಂದು ಪಲ್ಯವನ್ನು ಆಹಾರಕ್ಕಾಗಿ ಕೊಟ್ಟು ಕೊಟ್ಟಿದ್ದೇನೆ. ಅದು ಹಾಗೆಯೇ ಆಯಿತು. ದೇವರು ತಾನು ಮಾಡಿದ್ದನ್ನೆಲ್ಲ ಹೊಸದಾಗಿ ಇದು ಇಗೋ ಅದು ಬಹಳ ಒಳ್ಳೇದಾಗಿತ್ತು. ಹೀಗೆ ಸಾಯಂಕಾಲ ಪ್ರಾಂತಕಾಲವಾಗಿ ಆರನೇ ದಿನವಾಯ್ತಂತ ನೋಡ್ರಿ. ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾನೆ ದೇವರು ನೋಡೋಣ. ಹೀಗೆ ದೇವರು ತರುವಾಯ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸಮನಾಗಿ ಮನುಷ್ಯರನ್ನು ಮಾಡೋಣ ಅಂದನು. ಹಾ ನೆನ್ಪಿಟ್ಕೊಳ್ಳಿ ಚೆನ್ನಾಗಿ ಮಾತನ್ನ. ಸಮುದ್ರದ ಮೀನುಗಳ ಮೇಲೆಯೂ ಆಹಾ ಆಕಾಶದ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆಯೂ ಎಲ್ಲ ಭೂಮಿಯ ಮೇಲೆಯೂ ಭೂಮಿಯ ಮೇಲೆ ಹರಿದಾಡುವ ಪ್ರತಿಯೊಂದು ಕ್ರಿಮಿಯು ಕ್ರಿಮಿಯ ಮೇಲೆಯೂ ಒಡೆತನ ಮಾಡಲಿ ಎಂದನು. ಅಂದ್ರೆ ವೀಕ್ಷಕರೇ, ಇಲ್ಲಿ ಚೆನ್ನಾಗಿ ಗಮನಿಸಿ, ದೇವರು ಏನ್ ಮಾಡಿದ್ದಾನೆ, ಮನುಷ್ಯನ ಯಾವ ರೀತಿಯಾಗಿ ಮಾಡಿದ್ದಾನೆ ಚೆನ್ನಾಗಿ ಗಮನಿಸಿ. ತರುವಾಯ ದೇವರು ನಮ್ಮ ಹೇಳ್ತಾ ಇದ್ದಾನೆ, ಯಾರಿಗೆ ಹೇಳ್ತಾ ಇದ್ದಾನೆ ದೇವರು? ಪ್ರವರ್ತಗೆ ಹೇಳಿ ಬರ್ಸ್ತಾ ಇದ್ದಾನೆ. ಹ್ಮ್ ದೇವರು ಹೇಳಿ ಬರ್ಸ್ತಾ ಇದ್ದಾನೆ ಪ್ರವರ್ತಗೆ, ಪಾಸ್ಟರ್ಗೆ. ಏನಂತ ಹೇಳ್ತಾ ಇದ್ದಾನೆ? ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸಮನಾಗಿ ಹಾ.
ಮನುಷ್ಯರನ್ನು ಮಾಡೋಣ ಅಂತ ಹೇಳ್ತಾ ಇದ್ದಾನೆ. ಯಾರಿಗೆ ಹೇಳ್ತಾ ಇದ್ದಾನೆ ಈ ಮಾತನ್ನ? ದೇವರು, ಯೆಹೋವ ದೇವರು. ಯೆಹೋವ ದೇವರು ಯಾರಿಗೆ ಹೇಳ್ತಾ ಇದ್ದಾನೆ? ಇಲ್ಲಿ ಕೊಟ್ಟಿಲ್ಲ, ಮುಂದೆ ನೋಡೋಣ. ಸೊ ಅವ್ರಿಗೆ ಹೇಳ್ತಾ ಇದ್ದಾನೆ, ಏನ್ ಹೇಳ್ತಾ ಇದ್ದಾನೆ ಅಂದ್ರೆ, ದೇವರ ಜೊತೆಗೆ ಇನ್ನು ಇಬ್ರು, ಇನ್ನು ಯಾರೋ ಇದು ಇದ್ದಾರೆ, ಬಟ್ ಯಾರಂತ ಇಲ್ಲಿ ಹೇಳಿಲ್ಲ, ಮುಂದೆ ನೋಡೋಣ ಅಂತ ಮುಂದಿನ ಭಾಗದಲ್ಲಿ. ಸೊ ಇವಾಗ ದೇವ್ರು ಏನ್ ಮಾಡಿದಾನೆ? ತಮ್ಮ ನಮ್ಮ ಸ್ವರೂಪದಲ್ಲಿ ಮನುಷ್ಯರನ್ನು ಮಾಡೋಣ ಅಂದಿದ್ದಾನೆ, ತಮ್ಮ ಹೋಲಿಕೆಗೆ ಸರಿಯಾಗಿ. ಓಕೆನಾ? ಸೊ ಮನುಷ್ಯ ಯಾವ ರೀತಿ, ಯಾವ ರೂಪದಲ್ಲಿದ್ದಾನೆ? ದೇವರ ಸ್ವರೂಪದಲ್ಲಿ ಮನುಷ್ಯ ಇದ್ದಾನೆ. ಹೌದಾ? ನಮ್ಗೆ ಏನೇನವ ಎಲ್ಲ ಪ್ರತಿಯೊಂದು ದೇವ್ರಿಗಾವ. ಅರ್ಥ ಆಯ್ತಿಲ್ಲ? ಹ್ಮ್, ಓಕೆ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ದೇವರಿಗೆ ರೂಪ ಇದೆ, ಸ್ವರೂಪ ಇದೆ. ಹೌದಾ? ಈ ಪಾಸ್ಟರ್ಗಳು, ಕ್ರಿಶ್ಚಿಯನ್ಗಳು ಏನ್ ಹೇಳ್ತಾರೆ? ದೇವರಿಗೆ ಸ್ವರೂಪ ಇಲ್ಲ, ಆತ್ಮ ಸ್ವರೂಪ ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ದೇವರೇ ಹೇಳಿದ್ದಾನೆ, ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಮಾಡೋಣ ಅಂತ ತಾನೇ ಖುದ್ದಾಗಿ ಹೇಳಿದ್ದಾನೆ ಯೆಹೋವ ಬೈಬಲ್ ದೇವರು. ಹಾ, ಕೇಳ್ರಿ ಪಾಸ್ಟರ್ಗಳು ಎಷ್ಟು ಸುಳ್ಳು ಹೇಳ್ತಾರೆ ಎಂಬುದು. ಸೊ ಅಂದ್ರೆ ಮನುಷ್ಯರು ದೇವರ ರೂಪದಲ್ಲೇ ಇದ್ದಾನೆ. ಸೊ ಮನುಷ್ಯರು ದೇವರ ರೂಪದಲ್ಲಿದ್ದಾಗ, ಸೊ ನಾವು ಒಂದು ಮೂರ್ತಿ, ಮನುಷ್ಯನ ಮೂರ್ತಿಯನ್ನು ಮಾಡಿಕೊಂಡು ದೇವರು ಸೇಮ್ ನಮ್ಮ ಸ್ವರೂಪದಲ್ಲಿ ಇದ್ದಾನಲ್ಲ. ಸೊ ಆ ದೇವರ ಸ್ವರೂಪ ಅಂದ್ರೆ ನಮ್ಮ ಸ್ವರೂಪದಲ್ಲಿ ದೇವರಿದ್ದಾನೆ. ಸೊ ಮನುಷ್ಯನ ಯಾವ ರೂಪ ಆಕಾರವಿದೆ ಆ ರೀತಿ ಆಕಾರವಾಗಿ ಇದ್ದಾನೆ. ಸೊ ನಾವು ಆ ರೂಪವನ್ನು ಮೂರ್ತಿಯನ್ನಾಗಿ ಮಾಡಿ ಪೂಜೆ ಮಾಡಿದರೆ ಈತನಿಗೆ ಏಕೆ ಕೋಪ ಬರುತ್ತೆ? ಅದೇ ಅರ್ಥ ಆಗಿಲ್ಲ. ಮೂರ್ತಿ ಪೂಜೆ ಆರಾಧನೆ ಮಾಡಬಾರ್ದು ಅಂತ ಹೇಳಿದ್ದಾನೆ ಬೈಬಲ್ನಲ್ಲಿ. ಸೊ ಯಾಕೆ ಮಾಡಬಾರ್ದು ಎಂಬುದನ್ನು ಹೇಳ್ಬೇಕಲ್ಲ, ಅದು ಗೊತ್ತಾಗುತ್ತೆ ಜನರಿಗೆ ಯಾಕೆ ಮಾಡಬಾರ್ದು ಅಂತೇಳಿ. ಹೌದಾ ಇಲ್ವಾ? ನೋಡಿ, ಈ ಬೈಬಲ್ ಎಲ್ಲ ಅಸಂಬದ್ಧವಾಗಿದೆ. ಇದೆಲ್ಲ ಒಬ್ಬ ಪ ಪ್ರವರ್ತ ತಾನು ಕಲ್ಪಿಸಿ ಬರೆದಿರ್ತಕ್ಕಂಥ ಪುಸ್ತಕ. ಸೊ ಸ್ನೇಹಿತರೆ, ಇನ್ನು ಇಲ್ಲಿಗೆ ಈ ಎಪಿಸೋಡ್ ಮುಗಿದಿದೆ. ಸೊ ಮುಂದಿನ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಆದ್ರೆ ನನ್ನ ಕೆಲವು ಮಾತುಗಳು ಹೇಳ್ತೇನೆ, ಇದು ಕೇಳಿ ವೀಕ್ಷಕರೇ. ಈ ಕ್ರಿಶ್ಚಿಯನರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಪಾಸ್ಟರ್ಗಳಾಯ್ತು ಕ್ರಿಶ್ಚಿಯನ್ ಆಯ್ತು, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಎಷ್ಟು ಪ್ರೀತಿಯಿಂದ ಮಾತಾಡ್ತಾರೆ ಅಂದ್ರೆ ಮೋಸ ಹೋಗಬೇಡಿ. ಇವರು ಎಲ್ಲ ನಮ್ಮ ಶತ್ರುಗಳು, ಬ್ರಿಟಿಷರ ಸಂತಾನಗಳು ಇವರು. ಸೊ ಇವರು ಹಿಂದೂಗಳನ್ನು ಯಾವ ರೀತಿ ಕನ್ವರ್ಟ್ ಮಾಡಲು ಪ್ರಯತ್ನ ಮಾಡ್ತಾರೆ ಎಂಬುದು ನಿಮಗೊಂದು ಉದಾಹರಣೆ ಹೇಳ್ತೀನಿ. ಸೊ ಇವ್ರು ಏನ್ ಮಾಡ್ತಾರೆ ಅಂದ್ರೆ, ಒಂದು ಏರಿಯಾದಲ್ಲಿ ಹಿಂದೂಗಳಲ್ಲಿ ಹಿಂದೂಗಳು ಹೆಚ್ಚಾಗಿರ್ತಾರೆ. ಅಲ್ಲಿ ಯಾರು ಒಬ್ರು ಇಬ್ರು ಮೂವರು ಕ್ರಿಶ್ಚಿಯಾನಿಟಿ ಕುಟುಂಬಗಳು ಇರ್ತವೆ. ಸೊ ಅಂತ ಕುಟುಂಬಗಳಿಗೆ ಒಂದು ಹೇಳಿ ಆ ಏರಿಯಾದಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಳ್ತಾರೆ. ಕಾರ್ಯಕ್ರಮ ಇಟ್ಕೊಂಡು ಕೇಕ್ ಕಟ್ ಮಾಡೋದು, ನಮ್ಮ ದೇವ್ರಿಗೆ ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತೇಳಿ ಹಿಂದೂಗಳನ್ನು ಆಹ್ವಾನ ಮಾಡ್ತಾರೆ. ಹಿಂದೂಗಳನ್ನು ಆಹ್ವಾನ ಕರೆದು ಅಲ್ಲಿ ಏನೋ ಹಾಡುಗಳು ಹಾಕಿ ಕೇಕ್ಗಳು ಕಟ್ ಮಾಡಿ ಚ ಕೊಟ್ಟು ಎಲ್ಲ ಪ್ರೀತಿಯಿಂದ ಎರಡು ಮಾತುಗಳು ಆಡಿ, ಸೊ ಇಂಥವೆಲ್ಲ ಪ್ರೀತಿಯಿಂದ ಮಾತುಗಳು ಹೇಳ್ಕೇಸಿ ಅವರನ್ನು ಅಟ್ರಾಕ್ಷನ್ ಮಾಡಿ ಅವರನ್ನು ಮೋಸ ಮಾಡಿ ಅವರನ್ನು ತಮ್ಮ ಕಡೆಗೆ ಹೇಳ್ಕೊಂಡು ಚರ್ಚಿಗೆ ಬರ್ರಿ ಅಂತ ಕರೆದು ಕೇಸಿ ಹೇಳಿ ಎಲ್ಲ ಇದು ಮಾಡ್ತಾರೆ ಹೆಣ್ಮಕ್ಳನ್ನ. ಸೊ ಹೆಣ್ಮಕ್ಳು ಚರ್ಚಿಗೆ ಯಾವತ್ತೂ ಕಳಿಸ್ಬೇಡ್ರಿ. ಹೆಣ್ಮಕ್ಳಿಗೆ ಚರ್ಚಿಗೆ ಕಳಿಸಿದ್ರೆ ನಿಮ್ಮ ಹೆಣ್ಮಕ್ಳನ್ನು ದಾರಿ ತಪ್ಪಿಸುತ್ತಾರೆ ಅವರು. ಸೊ ಸ್ನೇಹಿತರೆ, ಯಾವ ಏರಿಯಾದಲ್ಲಿ ಯಾವುದೇ ಪಾಸ್ಟರ್ಗಳು, ಯಾವ ಕ್ರಿಶ್ಚಿಯನಿಟಿಗಳು ನಮ್ಮ ಮನೆಯಲ್ಲಿ ಹಿಂಗ ಕೇಕ್ ಕಟ್ ಮಾಡಕತ್ತೀವಿ, ಹಿಂಗ ಫಂಕ್ಷನ್ ಮಾಡಕತ್ತೀವಿ ಅಂತ ಹೇಳಿ ಬ ನಿಮ್ಮನ್ನು ಕರೆದರೆ, ಹಿಂದೂಗಳನ್ನ ಕರೆದರೆ, ಸೊ ಫಸ್ಟ್ ನೀವು ಏನ್ ಮಾಡಿ ಅವ್ರಿಗೆ ಹೇಳಿ, ನಾವು ಬರ್ತೇವೆ, ಫಸ್ಟ್ ನೀನು ಬಂದು ನಮ್ಮ ದೇವ್ರಿಗೆ ನಾವು ಪೂಜೆ ಮಾಡಕತ್ತೀವಿ ಮನೆಯಲ್ಲಿ ನಮ್ಮ ದೇವರಿಗೆ, ಸೊ ನಮ್ಮ ದೇವರಿಗೆ ಪೂಜೆ ಮಾಡೋಣ ಬಾ ಅಂತ ಕರೀರಿ. ಪೂಜೆ ಮಾಡಿದ್ಮೇಲೆ ನಮ್ಮ ಪ್ರಸಾದವನ್ನು ನೀವು ತಿನ್ನಿ ಅಂತ ಕೇಸಿ ಕೊಡ್ತೀವಿ, ಪ್ರಸಾದ ಬಂದು ಊಟ ಮಾಡಿ ಬರ್ರಿ ಅಂತ ಹೇಳ್ರಿ. ನೀವು ಯಾವ ರೀತಿ ಕೇಕ್ ಕೊಡ್ತಾ ಇದ್ರಲ್ಲ ಅದೇ ರೀತಿಯಾಗಿ ನಾವು ದೇವ್ರ ಪ್ರಸಾದ ಮಾಡ್ತೀವಿ, ಆ ಪ್ರಸಾದವನ್ನು ತಿಂದು ಕೇಸಿ ನಾವು ನಿಮ್ಮ ಕಾರ್ಯಕ್ರಮ ಬರ್ತೀವಿ ಅಂತ ಹೇಳ್ರಿ. ಅವ್ರು ಸತ್ತು ಬರೋದಿಲ್ಲ, ನಿಮ್ಮ ಪ್ರಸಾದವನ್ನು ತಿನ್ನೋದಿಲ್ಲ, ಇದು ತಿಳ್ಕೊಳ್ಳಿ. ಅವ್ರನ್ನ ಟೆಸ್ಟ್ ಮಾಡ್ಬೇಕಂದ್ರೆ ಈ ರೀತಿಯಾಗಿ ಮಾಡಿ ಅವಾಗ ನೀವು ಕೇಳ್ಬೋದು ಅವ್ರನ್ನ, ನೀವು ನಮ್ಮ ದೇವ್ರಿಗೆ ಬರ್ಲಿಕ್ಕೆ ನಾವು ನಿಮ್ಮ ದೇವ್ರಿಗೆ ಯಾವ ಬರ್ಬೇಕು, ನೀವು ಕ್ರಿಶ್ಚಿಯನ್ಸ್ ಅಷ್ಟು ನೀವು ಮಾಡ್ತೀರ ಅಂತ ಹೇಳ್ರಿ ಅವ್ರಿಗೆ. ನೀವು ಯಾರು ಹೆಣ್ಮಕ್ಳನ್ನೇ ಟಾರ್ಗೆಟ್ ಮಾಡ್ತಾರೆ ಅವರು, ಹೆಣ್ಮಕ್ಳು ಯಾರು ಹೋಗಬೇಡಿ, ಅವ್ರ ಕೇಕ್ಗೆ ಆಸೆ ಪಡಬೇಡಿ, ಅವರ ಮಾತುಗಳಿಗೆ ಮೋಸ ಹೋಗಬೇಡಿ. ಅರ್ಥ ಆಯ್ತಾ ವೀಕ್ಷಕರೇ? ಈ ವಿಡಿಯೋದಲ್ಲಿ ಇನ್ನೊಂದು ಕೆಲವು ವಿಡಿಯೋ ಕ್ರಿಶ್ಚಿಯನ್ಗಳು ಕ್ರಿಶ್ಚಿಯಾನಿಟಿ ಕನ್ವರ್ಟ್ ಆದ ನಂತರ ಒಬ್ಬ ಪಾಸ್ಟರ್ ಆಂಧ್ರದಲ್ಲಿ ನಮ್ಮ ನಾವು ಪೂಜಿಸುವ ದುರ್ಗಾದೇವಿ ದುರ್ಗಾದೇವಿ ಅಂಬಾಭವಾನಿಯನ್ನು ಶೈತಾನ್ ದೆವ್ವ ಅಂತ ಚಿತ್ರೀಕರಿಸಿ ಮಾಡಿದ್ದಾನೆ. ಆದರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಯೇಸು ಕ್ರಿಸ್ತನೇ ಒಂದು ಶೈತಾನ್ ದೆವ್ವ. ಯಾಕಂತ ಹೇಳಿದ್ರೆ ಬೈಬಲ್ನಲ್ಲಿ ಇಂಗ್ಲಿಷ್ ಕಿಂಗ್ ಜೇಮ್ಸ್ ವರ್ಷ ಬೈಬಲ್ನಲ್ಲಿ ಹೋಲಿ ಗೋಸ್ಟ್ಗೆ ಹುಟ್ಟಿದ್ದಾನೆ ಅಂತ ಬರೆದಿದ್ದಾರೆ. ವೀಕ್ಷಕರೇ, ನೀವು ಬೈಬಲ್ ಡಿಕ್ಷನರಿಯಲ್ಲಿ ಹೊಡೆದು ನೋಡಿ, ಹೋಲಿ ಗೋಸ್ಟ್ ಅಂದ್ರೆ ಏನು ಬರುತ್ತೆ ಓದಿ ನೋಡಿ. ಹೋಲಿ ಗೋಸ್ಟ್ ಅಂದ್ರೆ ಪವಿತ್ರ ಪಿಶಾಚಿ ಅಥವಾ ಪವಿತ್ರ ದೆವ್ವ, ಶೈತಾನು ಅಂತ ಬರುತ್ತೆ. ಆದ್ರೆ ನಮ್ಮ ಕರ ಇಂಡಿಯಾದಲ್ಲಿ ಬರೋಷ್ಟಿಗೆ ನಮ್ಮ ಇಂಡಿಯಾದಲ್ಲಿ ಬರೆದಂತ ಗ್ರಂಥಗಳಲ್ಲಿ ಕನ್ನಡ ಬೈಬಲ್ ಅದನ್ನು ಏನ್ ಮಾಡಿದ್ದಾರೆ ಗೊತ್ತದ? ಹೋಲಿ ಸ್ಪಿರಿಟ್, ಪವಿತ್ರ ಆತ್ಮ ಅಂತ ಮಾಡಿಬಿಟ್ಟಿದ್ದಾರೆ. ಸೊ ಹೋಲಿ ಪವಿತ್ರ ಆತ್ಮ ಅಂದ್ರೆ ಹೋಲಿ ಸ್ಪಿರಿಟ್ ಅಂದ್ರೆ ಪವಿತ್ರ ಆತ್ಮ, ಹೋಲಿ ಗೋಸ್ಟ್ ಅಂದ್ರೆ ಪವಿತ್ರ ಪಿಶಾಚಿ ಅಥವಾ ಪವಿತ್ರ ದೆವ್ವ ಅಂತ ಅರ್ಥ. ಇದು ಚೆನ್ನಾಗಿ ನಮ್ಮ ಭಾರತದ ಜನರನ್ನು ಮೋಸ ಮಾಡಲು ಈ ರೀತಿಯಾಗಿ ಅವರ ವಾಕ್ಯಗಳನ್ನು ಚೇಂಜ್ ಮಾಡಿ ಅರ್ಥಗಳನ್ನು ಚೇಂಜ್ ಮಾಡಿ ಬರೆದಿದ್ದಾರೆ. ಇದನ್ನು ಗಮನಿಸಬೇಕು ತಾವು. ಸೊ ವೀಕ್ಷಕರೇ, ಇಂದಿನ ವಿಡಿಯೋ ಇಷ್ಟೇ. ಮತ್ತೆ ಮುಂದಿನ ಎಪಿಸೋಡ್ ಅಲ್ಲಿ ಭೇಟಿಯಾಗೋಣ. ನಾನು ನಿಮ್ಮ ವೆಂಕಟ್. ಜೈ ಹಿಂದ್, ಭಾರತ್ ಮಾತಾ ಕಿ ಜೈ. ವೀಕ್ಷಕರೇ, ಈ ಪಾಸ್ಟರ್ ಆಂಧ್ರದಲ್ಲಿ ಒಬ್ಬ ಬ್ರಿಟಿಷ್ ಸಂತಾನ ಲಂಗ ಸೂಳೆ ಮಗ, ನಮ್ಮ ಅಮ್ಮ ತೇಜ ಅಂತ ಇವನ ಹೆಸರು, ಪಾಸ್ಟರ್ ಹೆಸರು. ಈ ನನ್ನ ಮಗ ಒಬ್ಬ ಹೆಣ್ಣು ಮಗಳಿಗೆ ರೊಕ್ಕ ಕೊಟ್ಟು ಡ್ರಾಮಾ ಮಾಡಿಸಿ ವಿಡಿಯೋ ಮಾಡಿ ಯೂಟ್ಯೂಬ್ನಲ್ಲಿ ಇಟ್ಟಿದ್ದಾನೆ.
ನಮ್ಮ ದುರ್ಗಾದೇವಿ ದುರ್ಗಾ ಮಾತೆಯನ್ನು ದೆವ್ವ ಅಂತೇಳಿ ಚಿತ್ರೀಕರಿಸಿ ಆ ದೆವ್ವವನ್ನು ಯೇಸು ಕ್ರಿಸ್ತನ ಓಡಿಸ್ತಾ ಅಂತೇಳಿ ಚಿತ್ರ ಚಿತ್ರಣ ಮಾಡಿ ತೋರಿಸಿದ್ದಾರೆ. ಆ ವಿಡಿಯೋವನ್ನು ನೋಡಿ ನೀವು ಏನ್ ಅನಿಸುತ್ತೆ ಕಾಮೆಂಟ್ ನಲ್ಲಿ ತಿಳಿಸಿ. ಇಂಥ ನನ್ನ ಮಕ್ಕಳನ್ನ, ದೇಶದ್ರೋಹಿಗಳ ಮಕ್ಕಳನ್ನ ಏನ್ ಮಾಡೋಣ ವಿಚಾರ ಮಾಡಿ. ನಾವು ಬ್ರಿಟಿಷರನ್ನು ಓಡಿಸಿದ್ದೇವೆ ದೇಶ ಬಿಟ್ಟು, ಆದರೆ ಅವರು ಬಿಟ್ಟು ಹೋದ ಬೈಬಲ್, ಅವರು ಬಿಟ್ಟು ಹೋದ ಸಂತಾನವನ್ನು ನಾವು ಇಲ್ಲೇ ಇಟ್ಕೊಂಡಿದ್ದೇವೆ, ಇನ್ನೂ ಓಡಿಸಿಲ್ಲ. ಸೊ ಇವಾಗ ಟೈಮ್ ಬಂದಿದೆ, ಅವರ ಬೈಬಲ್ ಅನ್ನು ಅವರ ಸಂತಾನ ಬ್ರಿಟಿಷ್ ಪಾಸ್ಟರ್ ಹುಟ್ಟಿದಂತ ಪಾಸ್ಟರ್ಗಳನ್ನು ನಮ್ಮ ದೇಶದಿಂದ ಓಡಿಸಬೇಕಾಗಿದೆ. ಸೊ ಎಲ್ಲರೂ ಹಿಂದೂಗಳು ಸಜ್ಜಾಗಿರಿ, ಚೇತನರಾಗಿರಿ. ಅರ್ಥ ಆಯ್ತಾ? ನಾನು ನಿಮ್ಮ ವೆಂಕಟ್, ಮತ್ತೆ ಭೇಟಿಯಾಗೋಣ. ಅವನು ಮಾಡಿದ ವಿಡಿಯೋನ ನೋಡಿ. ಓಕೆ.
కామ పిశాచి పాస్టర్ రాసలీలపై టీవీ నైన్ ప్రసారం చేసిన స్పెషల్ ఫోకస్ పై ఏపీ మహిళా కమిషన్ చైర్పర్సన్ స్పందించారు. టీవీ నైన్లో కథనం చూసిన తర్వాత కడుపు మండిపోయిందని ఆమె అన్నారు. మహిళలపై ఇంత దారుణంగా జరుగుతున్న అరాచకాలను తానెక్కడా చూడలేదన్నారు. ప్రార్థనల పేరుతో అమ్మాయిలను లోబరుచుకుని బానిసలుగా చేసుకుని తల్లులకు పిల్లల్ని దూరం చేసిన
ప్రార్థనల పేరుతో, వినండి జాగ్రత్తగా, ప్రార్థనల పేరుతో లోపరుచుకుంటున్నారు. ఏ ప్రార్థనలు? ఏకాంత ప్రార్థనలు, స్త్రీల కూడికలు, ఇవే కదా.
ఇలాంటి నీచుణ్ణి వదిలే ప్రసక్తే లేదని నన్నపనేని స్పష్టం చేశారు. పశ్చిమ గోదావరి జిల్లా తాడేపల్లిగూడెం మండలం జగన్నాథపురం పాస్టర్ ఎబెనైజర్కు కఠిన శిక్ష పడేలా చర్యలు తీసుకుంటామని నన్నపనేని స్పష్టం చేస్తున్నారు. పాస్టర్ ముసుగులో తన భర్త ఎందరో అమ్మాయిల జీవితాలను ఎలా నాశనం చేశాడో అన్న వివరాల్ని పాస్టర్ భార్యే టీవీ నైన్తో పోసగుచ్చినట్టు వివరించింది. పాస్టర్ ఎలా అరాచకాలు చేశాడో ఆమె మాటల్లోనే విందాం.
ఎవరు?
Holy Spirit of
Kanaka Mahalakshmi recording dance ట్రూపులు అని చెప్పి ఉండే పాతవే. అసలు ఆ బీజిఎమ్లు, వాళ్ళ స్కిట్లు, ఆ స్టేజ్ డ్రామాలు చూడండి.
God, mic. ఏం సంగతి?
నీ ప్రభు నన్ను పోగొడతాడా? పోతానా? ఎట్లా అనుకున్నావు? ఏడుగురం దేవతలం, దుర్గామాత, దుర్గామాత ఈడ. నీ ప్రభు ఏం చేయలేడు. నీలాంటి బాబా డాబా అందరినీ అలసిపించేసిన పిల్లలు కూడా కాదు.
వెళ్ళిపోతావా? చెప్పు చెప్పు, ఇటు చూడు, ఇటు చూడు. వెళ్ళిపోతావా? వెళ్ళిపోవా? ఇక్కడ ఏ దేవుడు ఉన్నాడు చెప్పు. యేసు.
దానికి అసలు యాక్టింగ్ చేయడం అట్లా పావులా ఆర్టిస్ట్ని పట్టుకొచ్చారు దాన్ని.
Oh Jesus, Jesus. Oh hallelujah, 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 hallelujah.
యేసు నామములో. ఏం చేస్తావు నన్ను?
నేను పోను.
నన్ను ఏం చేస్తావు? నన్ను ఏం చేస్తావు?
నీకు తెలియదా?
చెప్పు.
నీ ప్రభు చెప్పలే? ఏం చేస్తానో చెప్పలే కానీ ప్రభు.
యేసు నామములో.
Oh hallelujah, hallelujah. Oh Jesus, oh Jesus, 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 Jesus.
యేసు నామములో. యేసు నామములో.
ఇది జరుగుతున్న వ్యాపారం. హిందూ దేవుళ్ళని దేవతల్ని ఈ రకంగా దయ్యాలుగా చిత్రీకరించి వీళ్ళ మార్కెటింగ్ లుచ్చా.